ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನಾವು ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗ್ತಾ ಇರೋದು ಸರ್, ಯುದ್ಧದ ಸಂದರ್ಭದಲ್ಲಿ ಏನಾದರೂ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳಾದರೂ ಸಿಗುತ್ತಾ ಸರ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ, ಅದರಿಂದ ನಾವೇನು ಗೇನ್ ಮಾಡ್ಬೋದಾ? ಓಕೆ, ಒಂದು ಮಾರಲ್ ಸಪೋರ್ಟ್ ಇದ್ದೇ ಇದೆ ಸರ್. ಯುದ್ಧ ಆಗುವಾಗ ನಮ್ಮ ಭಾರತ ದೇಶಕ್ಕೆ ನಾವು ನಮ್ಮ ಸೈನಿಕರ ಜೊತೆ ಯಾವಾಗಲೂ ನಿಂತ್ಕೊಳ್ತೀವಿ, ನಮ್ಮ ದೇಶಕ್ಕೋಸ್ಕರ ನಾವು ಹೋರಾಡ್ಲಿಕ್ಕೆ ಎಂದು ರೆಡಿ ಇದೀವಿ. ಅದೇ ಸೇಮ್ ಟೈಮಲ್ಲಿ ನಮಗೆ ಇನ್ವೆಸ್ಟ್ಮೆಂಟ್ ಏನಾದರೂ ಪಾಯಿಂಟ್ ಆಫ್ ವ್ಯೂ ಸಿಗುತ್ತಾ ಅಥವಾ ಏನಾದರೂ ಇದರಿಂದ ಲಾಭ ಆಗುತ್ತಾ ಅಂತ ತಿಳ್ಕೊಳ್ಳಿಕ್ಕೆ ನಾವಿವತ್ತು ತಿಳ್ಕೊಳಕ್ ಬರ್ತಿದೀವಿ ಸರ್, ಬೆಸ್ಟ್ ಇನ್ವೆಸ್ಟ್ಮೆಂಟ್ ಯುದ್ಧದ ಸಂದರ್ಭದಲ್ಲಿ. ಸೊ ಇದ್ರೊಳಗೆ ಮೇನ್ಲಿ ನಾವು ಡಿಸ್ಕಷನ್ ಮಾಡೋಣ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವಿದೆ ಅಂಡ್ ಬೆಸ್ಟ್ ಪ್ಲಾನ್ ಅಂಡ್ ನಿಮ್ ಕೆಲವೊಂದು ಇಂಪಾರ್ಟೆಂಟ್ ಉದಾಹರಣೆ ಅಥವಾ ಮಾಡೆಲೇ ಕೊಟ್ಬಿಡ್ತೀನಿ. ಇದನ್ನ ನೀವು ಇನ್ ಕೇಸ್ ಇನ್ ಫ್ಯೂಚರ್ ನಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡೆಲ್ ತರ ಯೂಸ್ ಮಾಡ್ಕೊಂಡ್ರು ಮಾಡ್ಕೋಬಹುದು, ಲೈಕ್ ಮ್ಯೂಚುವಲ್ ಫಂಡ್ ತರ ನೀವೇ ಒಂದು ಕ್ರಿಯೇಷನ್ ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ತೀರಿ. ಓಕೆ, ಇಲ್ಲಿ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನೀವು ಎದ್ರೊಳಗಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬೆಸ್ಟ್ ಇರುತ್ತೆ. So gold is a best investment whenever you can go and invest here. So gold ಯಾಕೆ ಸರ್? ಓಕೆ, ಇದು ಒಂದು ಕಲ್ಚರ್ಲಿ ಅಂಡ್ ಎಕನಾಮಿಕಲಿ ನಮಗೆ ಒಂದು ಸೇಫ್ ಹೆವೆನ್ ತರ ಕೆಲಸ ಮಾಡಿದೆ. ಯುದ್ಧ ಆಯ್ತಾ ಅಥವಾ ಏನಾದರೂ ಕರೆನ್ಸಿ ಡಿಪ್ರಿಸಿಯೇಷನ್ ಆಗತ್ತಾ, ಯಾವುದೇ ಸೇಮ್ ಟೈಮಲ್ಲೂ ಮಾರ್ಕೆಟಿನಲ್ಲಿ ಗೋಲ್ಡ್ ಏನಾಗಿದೆ ಸರ್, ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದೆ. ಸೊ ಅದಕ್ಕೋಸ್ಕರ ನೀವು ಏನ್ ಮಾಡ್ತೀರಿ, ಫಿಸಿಕಲ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಓಕೆ, ಇವನ್ ನೀವು ಲಾಜಿಕಲ್ ನೋಡ್ಕೊಂಡಿರ್ಬೋದು, ಇರಾನ್ ಇರಾಕ್ ವಾರ ಆದಾಗ ಗೋಲ್ಡ್ ಪ್ರೈಸ್ ಕೂಡ ಒಂದು ಪೀಕ್ ಅಲ್ಲಿ ರೀಚ್ ಆಗಿತ್ತು. So every location every time ಅಲ್ಲಿ ಗೋಲ್ಡ್ ಕೂಡ ಇಂಪಾರ್ಟೆಂಟ್ ವ್ಯಾಲ್ಯೂ ಪ್ಲೇ ಆಗುತ್ತೆ. ಸೊ ನೀವು ಗೋಲ್ಡ್ ETFs ನ ಚಾಯ್ಸ್ ಮಾಡ್ಕೋಬಹುದು. ಗೋಲ್ಡ್ ETFs ಅಂದ್ರೆ ಯಾವ್ಯಾವ ಇದೆ, ಗೋಲ್ಡ್ ಬೀಸ್ ಇದೆ. ಓಕೆ, ನೀವು ಬೇಕಾದ್ರೆ ಎಕ್ಸಸ್ ಗೋಲ್ಡ್ ಈ ರೀತಿ ಬೀಸ್ ಒಳಗಡೆ ಅಥವಾ ETF stock ಅಲ್ಲಿ ಏನಾದ್ರು ETF ನಲ್ಲಿ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ so you will be getting a better return. So ಒಂದು ಬೋನಸ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಗೋಲ್ಡ್ ಒಳಗಡೆ ನೀವೇನಾದ್ರೂ ಇನ್ವೆಸ್ಟ್ ಮಾಡ್ತೀರಪ್ಪ ಅಂದ್ರೆ, ರುಪಿ ವೀಕನ್ಸ್ ಆಗ್ತಾ ಇದ್ರೆ, ಡ್ಯೂರಿಂಗ್ ಇನ್ಫ್ಲೇಷನ್ ಆಗ್ತಾ ಇದ್ರೆ ನೀವೇನಾಗ್ತಿದ್ರಿ, ಇನ್ಫ್ಲೇಷನ್ ಅಂದ್ರೆ ಹಣದುಬ್ಬರ ಜಾಸ್ತಿ ಆಗ್ತಾ ಇದ್ರೆ, gold investment is a right choice for you to do now. Okay, so gold ಕೂಡ ಇನ್ವೆಸ್ಟ್ಮೆಂಟ್ ಮಾಡಬಹುದು. ವೇರ್ಆಸ್ ಡಿಫೆನ್ಸ್ ಸ್ಟಾಕ್ ನಲ್ಲಿ ಅಂತೂ ಡೆಫಿನೆಟ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. As of now Make in India progress ಬಂದಾಗಿಂದ ನೀವೇನ್ ನೋಡ್ತಾ ಇದೀರಪ್ಪ ಅಂದ್ರೆ, ಯಾವಾಗ ಇನ್ ಕೇಸ್ ವಾರ್ ಬಜೆಟ್ ಅಥವಾ ಎಕ್ಸ್ಪೆಂಡಿಚರ್ ವರ್ಷದ ವರ್ಷಕ್ಕೆ ನೀವು ಬಜೆಟ್ ನಲ್ಲಿ ನೋಡ್ಕೊಂಡಿರ್ಬೋದು, ಕೆಲವೊಂದು ಅಮೌಂಟ್ ಅನ್ನ ಬಜೆಟ್ ನಲ್ಲಿ ಡಿಫೆನ್ಸ್ಗೋಸ್ಕರ ಇಟ್ಟೇ ಇಟ್ಟಿರ್ತಾರೆ. ಅದರೊಳಗಡೆ ಮೇನ್ಲಿ ಸ್ಪೆಷಲ್ ಆಗಿರುವ ಓಕೆ ಮೇಕ್ ಇನ್ ಇಂಡಿಯಾ ಅಥವಾ ಸ್ಪೆಷಲಿ ನಮ್ಮ ಇಂಡಿಜಿನಿಯಸ್ಲಿ ಡೆವಲಪ್ ಆಗಿರುವ ವೆಪನ್ಸ್ ನಲ್ಲಿ ಅಥವಾ ಉಪಕರಣಗಳಲ್ಲಿ ಡೆಫಿನೆಟ್ಲಿ ಜಾಸ್ತಿ ಲೈಕ್ ಮೂಲಭೂತವಾಗಿ ಏನ್ ಮಾಡ್ತೀವಿ ಅಂದ್ರೆ ಫಂಡಮೆಂಟಲ್ ಬೆಸ್ಟ್ ಇರುವ ಸ್ಟಾಕ್ ಅನ್ನ ಹುಡುಕ್ತಾ ಇರ್ತೀವಿ. ಅದರೊಳಗಡೆ ಬೆಸ್ಟ್ ಚಾಯ್ಸ್ ಮಾಡಿದೀನಿ. BEL ಚೆನ್ನಾಗಿದೆ, HAL ಚೆನ್ನಾಗಿದೆ, ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಓಕೆ ಇದೆ, ಸೋಲಾರ್ ಇಂಡಸ್ಟ್ರೀಸ್ ಕೂಡ ಇಂಡಿಯಾ ಲಿಮಿಟೆಡ್ ಚೆನ್ನಾಗಿದೆ, because explosive generate ಮಾಡ್ತಾರೆ. ಅಂಡ್ ವೇರಾಸ್ ಇನ್ನೊಂದಿದೆ ಜೆನ್ ಟೆಕ್ನಾಲಜಿ ನಾನು ಆಡ್ ಮಾಡಬೇಕಾಗಿದೆ. ಜೆನ್ ಟೆಕ್ನಾಲಜಿ ಯಾವ್ದಪ್ಪ ಅಂದ್ರೆ ಡ್ರೋನ್. ಓಕೆ, ಇವರು ಡೆವಲಪ್ ಮಾಡ್ತಾರೆ ಅಂಡ್ ಇದನ್ನ ಡಿಫೆನ್ಸ್ಗೋಸ್ಕರ ಯೂಸ್ ಮಾಡಬಹುದು. ಯೂಶಲಿ ನೀವು ನೋಡಿರ್ಬೋದು, ಇಂಡಿಯಾ ಪಾಕಿಸ್ತಾನ ವಾರ್ ನಡೀತಾ ಇದೆ. ಸೊ ಯೂಶಲಿ ಡ್ರೋನ್ ಅಟ್ಯಾಕ್ಸ್ಗಳು ಆ ಕಡೆಯಿಂದ ನಡೀತಾ ಇದೆ, ನಾವು ಈ ಕಡೆಯಿಂದ ಡ್ರೋನ್ಸ್ ಥ್ರೂನ ಅವ್ರ ವಾಯುನೆಲೆಗಳನ್ನ ನಾಶ ಮಾಡ್ತಾ ಇದೀವಿ. So definitely Zen Technologies best point sir. ನೀವು ಬೇಕಾದ್ರೆ ಹೋದ ಶುಕ್ರವಾರದ ಡೇಟಾ ನೋಡ್ಕೋಬಹುದು. ಮಾರ್ಕೆಟ್ ಅಪ್ಪರ್ ಸರ್ಕ್ಯೂಟ್ ನ ಕ್ರಿಯೇಟ್ ಮಾಡ್ಕೊಂಡಿತ್ತು ಈ ಸ್ಟಾಕ್ ನಲ್ಲಿ. Even most of the stock ಗಳನ್ನ ಅನಲೈಸ್ ಮಾಡೋಣ. BL ಆಗಲಿ, HAL ಆಗಲಿ, BDL ಆಗಲಿ, ಸೋಲಾರ್ ಇಂಡಸ್ಟ್ರೀಸ್ ಲಿಮಿಟೆಡ್ ಆಗಲಿ, HN technology ಆಗಲಿ, ಅವೆಲ್ಲ ಪಾಸಿಟಿವ್ನೇ ಆಗಿದ್ವು ಶುಕ್ರವಾರ ದಿನ ವಾರ್ ಸಿಚುವೇಶನ್ ಬ್ರೇಕ್ಔಟ್ ಆದಾಗ. ಓಕೆ, ಸೊ ಇಂಪಾರ್ಟೆಂಟ್ ಆಗಿ ಮೇನ್ಲಿ ನಾವು ಫೋಕಸ್ ಮಾಡೋದು ಡಿಫೆನ್ಸ್ ಸೆಕ್ಟರ್ ಸ್ಟಾಕ್ಸ್ ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಇವನ್ ನೀವು ನೋಡ್ಕೊಂಡಿರ್ಬೋದು, ರಷ್ಯಾ ಉಕ್ರೇನ್ ವಾರ್ ಆದಾಗ ಕೂಡ. ಸೊ ಇಂಪಾರ್ಟೆಂಟ್ ಆಗಿ ಇಲ್ಲಿ ಡೀಲ್ ನಲ್ಲಿ ಗೆದ್ದವ್ರು ಯಾರು ಗೊತ್ತಾ ಸರ್? ರಷ್ಯಾ ಉಕ್ರೇನ್ ವಾರ್ ನಲ್ಲಿ ಜಗಳ ಆದಾಗ ಗೆದ್ದವರು US markets. Because US market ನಲ್ಲಿ ಇರುವ ಡಿಫೆನ್ಸ್ ಸೆಕ್ಟರ್ ಸ್ಟಾಕ್ಗಳು ಬೂಮ್ ಹಾಕಿದ್ದು. Because US ನಲ್ಲಿ ಇರುವ ಓಕೆ ಡಿಫೆನ್ಸ್ ಸೆಕ್ಟರ್ ಸ್ಟಾಕ್ಗಳು ಏನ್ ಮಾಡ್ತಾ ಇದ್ವು? ಉಕ್ರೇನ್ಗೆ ವೆಪನ್ಸ್ ಪ್ರೊವೈಡ್ ಮಾಡ್ತಾ ಇದ್ವು. ಇಂಡೈರೆಕ್ಟ್ಲಿ ಅವರಿಗೆ ಒಂದು ಸೇಲ್ಸ್ ರೈಸ್ ಆಗ್ತಾ ಇತ್ತು. ಡೆಫಿನೆಟ್ಲಿ ಇದು ಒಳಗಡೆ ಲಾಭ ಆಗಿದ್ದು ಮೂರನೇ ವ್ಯಕ್ತಿ. ಸೊ ಅದಕ್ಕೋಸ್ಕರ ನಾವು ಲಾಜಿಕಲ್ ಥಿಂಕ್ ಮಾಡೋದು, investment in the defence sector stocks are very important right now. Okay, so ಇದ್ರೊಳಗಡೆ ಎನರ್ಜಿ ಸೆಕ್ಟರ್ಸ್ ಒಳಗಡೆ ಯಾವ ರೀತಿ ಲಾಭ ಆಗುತ್ತೆ? ಸೊ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ ಸರ್. ಓಕೆ, ಇನ್ ಕೇಸ್ ಏನಾದರೂ ನಿಮಗೆ ಲೈಕ್ ಆಯಿಲ್ ಪ್ರೈಸ್ ಏನೋ ರೈಸ್ ಆದ್ರೆ, ಲಾಜಿಕಲಿ ಈಗ ONGC ಆಗಲಿ, IOC ಆಗಲಿ, ರಿಲಯನ್ಸ್ ಇಂಡಸ್ಟ್ರಿ ಆಗಲಿ, even okay mainly energy related ಯಾವ್ಯಾವ ಸ್ಟಾಕ್ಸ್ಗಳಿದೆ, ಅವುಗಳಲ್ಲಿ ಪ್ರಾಫಿಟ್ ಅಂಡ್ ಲಾಸ್ ಒಳಗೆ ರೈಸ್ ಆಗುತ್ತೋ ಇಲ್ವೋ? ಸೊ ಲಾಜಿಕಲ್ ಥಿಂಕ್, 100 ರೂಪಾಯಿ ಪೆಟ್ರೋಲ್ ರೇಟ್ ಇದೆ. ಓಕೆ, ನೀವೆಲ್ಲರೂ ಪರ್ಚೇಸ್ ಮಾಡ್ತಾ ಇದ್ರಿ. ನಾಳೆ 103 ರೂಪಾಯಿ ಅಂತ ತಿಳ್ಕೊಳ್ಳಿ. ಈ ಮೇಲೆಗಡೆ ಇರೋ 3 ರೂಪಾಯಿ P&L of the stock will be affected. So obviously 3 ರೂಪಾಯಿ ಜಾಸ್ತಿ ಬರ್ತಾ ಇದ್ರೆ ನಮ್ಮ ಪ್ರಾಫಿಟ್ ಮಾರ್ಜಿನ್ ಅಲ್ಲಿ ಜಾಸ್ತಿ ಆಗೋದು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಆಗ್ಬೋದು, ರಿಲಯನ್ಸ್ ಇಂಡಸ್ಟ್ರಿಗೆ ಆಗ್ಬೋದು. ಈ ರೀತಿ ಇಂಡೈರೆಕ್ಟ್ಲಿ, ಓಕೆ, ಅವ್ರು ಡೈರೆಕ್ಟ್ಲಿ ಈ ರೀತಿ ಇಫೆಕ್ಟ್ ಆಗುವ ಚಾನ್ಸ್ ಇದೆ. So oil, natural gas, renewables ಒಳಗಡೆ ಸೊ ಸಪ್ಲೈ ಡಿಸ್ರಪ್ಷನ್ ಆಗ್ಬೋದು, ಇದರಿಂದ ಪ್ರೈಸ್ ರೈಸ್ ಆಗ್ಬೋದು. ಸೊ ಸ್ಟಾಕ್ಸ್ ಕೂಡ ವ್ಯಾಲ್ಯೂಟ್ ಆಗುವ ಚಾನ್ಸಸ್ ಬರುತ್ತೆ. ಸೊ ಇಲ್ಲಿ ಹೆವಿ ನಾವು ಏನ್ ಮಾಡೋಣ, ಎಕ್ಸ್ಪೋಜರ್ ಕೊಡೋದು ಬೇಡ. Specially oil market is a huge volatile, because ನಾವು most of the oil market ಅಂದ್ರೆ ಆಯಿಲ್ನ ಅಥವಾ ಕ್ರೂಡ್ ಆಯಿಲ್ನ ಹೆಚ್ಚಿಗೆ ಇಂಪೋರ್ಟ್ ಮಾಡೋದು ಈ ಓಕೆ ಅರೇಬಿಯನ್ ಕಂಟ್ರೀಸ್ಗಳಿಂದಾನೆ, ಓಕೆ ಗಲ್ಫ್ ಕಂಟ್ರೀಸ್ಗಳಿಂದಾನೆ. ಸೊ ಕೆಲವೊಂದು ಎಕ್ಸ್ಪೋಜರ್ನ ಯಾವ ರೀತಿ ಮೇಂಟೈನ್ ಮಾಡೋದ್ ಬಗ್ಗೆ ಕೂಡ ಇದರೊಳಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇಂಪಾರ್ಟೆಂಟ್ ಪಿಕಪ್ಸ್ ಇದೆ ನನಗೆ ಫುಡ್ ಸ್ಟಾಕ್ಸ್ ಒಳಗಡೆ. ಸ್ಪೆಷಲಿ ಇನ್ ಕೇಸ್ ಏನಾದರೂ, I repeat here, in case food demand ಏನಾದರೂ ರಿಮೇನ್ ಸ್ಟೇಬಲ್ ಇದೆ ಅಥವಾ ಇನ್ಕ್ರೀಸ್ ಆಗ್ತಾ ಇದ್ರೆ, export may rise if global supply set. Okay, so ಇಲ್ಲಿ ಏನಾಗುತ್ತೆ, ಗ್ಲೋಬಲ್ ಸಪ್ಲೈ ಹೆಚ್ಚು ಕಡಿಮೆ ಆಗ್ತಾ ಇದ್ರೆ ಯೂಶಲಿ ನಿಮ್ ಟಾಪ್ ಪಿಕ್ಸ್ ಇದೆ FMCG ಒಳಗಡೆ. ITC limited ಅದ ಬೆಸ್ಟ್ ಇನ್ವೆಸ್ಟ್ಮೆಂಟ್ FMCG ಮತ್ತು ಅಗ್ರಿ ಸ್ಟಾಕ್ಸ್ ಒಳಗಡೆ. ವೇರಾಸ್ KRPL basmati rice ಇನ್ವೆಸ್ಟ್ಮೆಂಟ್ಗೋಸ್ಕರ ಗೋದ್ರೇಜ್ ಅಗ್ರೋವೇಟ್ ಆಗಲಿ. ಓಕೆ, ಕೆಲವೊಂದು ಇವನ್ ನೀವು ಇವನ್ ಆಂಗಲ್ ಇಂದ, ಫರ್ಟಿಲೈಸರ್ ಆಂಗಲ್ ಇಂದ ನೋಡ್ಕೋಬಹುದು. ಕೋರಮಂಡಲ್ ಇಂಟರ್ನ್ಯಾಷನಲ್ ಆಗಲಿ, ಚಂಬಲ್ ಫರ್ಟಿಲೈಸರ್ಸ್ ಆಗಲಿ, ಇವು ಓನ್ಲಿ ಉದಾಹರಣೆಗಳು ಕೊಟ್ಟಿದ್ದೀನಿ. ನೀವು ಇದರ ಬೇಸಿಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಟ್ರೈ ಕೂಡ ಮಾಡಬಹುದು. So these are just example. ಇವೆಲ್ಲ ಕ್ಷೇತ್ರಗಳಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಸಿಗುತ್ತೆ ಅಂತೇಳಿ. ಸೊ ಕೆಲವೊಂದು ಬ್ಯಾಂಕಿಂಗ್ ಮತ್ತು ಇನ್ಶೂರೆನ್ಸ್ ಕಂಪನಿ ಒಳಗೆ ಯೂಶುವಲಿ ಗೌರ್ಮೆಂಟ್ ಸಪೋರ್ಟ್ ಇರುತ್ತೆ. ನೀವು ಲಾಜಿಕಲಿ ಹೋಗಿ ನೋಡ್ಕೊಳ್ಳಿ ಸರ್. ಮೊನ್ನೆ ಶುಕ್ರವಾರ ದಿನ FII ದವರು ಸೆಲ್ ಮಾಡಿದ್ದಾರೆ ಒಂದು 3,000 ಕೋಟಿ, ವೇರಾಸ್ DI ದವರು ಬೈ ಮಾಡಿದ್ದಾರೆ. Why? Because obviously DI ಅಂದ್ರೆ ಯಾರು ಸರ್? ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್. ಅವ್ರೇನ್ ಮಾಡ್ತಾರೆ? ಆಬ್ವಿಯಸ್ಲಿ ಸಪೋರ್ಟ್ ಕೊಡ್ತಾರೆ ಈ ಕೆಲವೊಂದು ಸ್ಟಾಕ್ಸ್ ಗಳಿಗೆ, ಅಥವಾ ಸ್ಪೆಷಲಿ ನಿಮಗೆ ನೋಡಪ್ಪ ಅಂದ್ರೆ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸ್ ಗಳಿಗೆ ಸಪೋರ್ಟ್ ಕೊಡೋದ್ರಿಂದ ಯೂಶಲಿ ಸೆಲೆಕ್ಟಿವ್ಲಿ ಕೆಲವೊಂದು ಸ್ಟಾಕ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ they are good bets in case if you are investing in the right time ನಾವು. ಓಕೆ, ಎನಿವೇ ಕೆಲವೊಂದು ಸೇಫ್ ಹೆವನ್ ಮ್ಯೂಚುವಲ್ ಫಂಡ್ಸ್ ಇದೆ, ಲೈಕ್ ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ ಇದೆ, ಆರ್ಬಿಟ್ರೇಜ್ ಫಂಡ್ಸ್ ಗಳಿವೆ, which is very very lesser risk. ಅದ್ರ ಜೊತೆಗೆ ಗೌರ್ಮೆಂಟ್ ಬಾಂಡ್ಸ್ ಗಳಂತೂ ಇನ್ವೆಸ್ಟ್ ಮಾಡೇ ಮಾಡ್ಬೋದು. ಗೌರ್ಮೆಂಟ್ ಬಾಂಡ್ಸ್ ಗಳಲ್ಲಿ ಗೌರ್ಮೆಂಟ್ ಸೆಕ್ಯೂರಿಟೀಸ್ ಆಗಲಿ, ಟ್ರೆಷರಿ ಬಿಲ್ಸ್ ನಲ್ಲಾಗಲಿ, okay, at least 90 days, 180 days ಅಥವಾ 360 ಡೇಸ್ ಟಿ ಬಿಲ್ಸ್ ನ ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಪರ್ಚುನಿಟಿ ಸಿಗ್ಬೋದು. ಸೊ ಇಲ್ಲಿ ನೀವು ದೊಡ್ಡ ಹೈ ರಿಸ್ಕ್ ನ ತಗೊಳ್ಳಿಕ್ ಹೋದ್ರೆ ಆಬ್ವಿಯಸ್ಲಿ ನಾವು ಫೇಸ್ ಮಾಡ್ತೀವಿ problems. It's a time to protect our capital. Okay, capital ಕೂಡ ಪ್ರೊಟೆಕ್ಷನ್ ಮಾಡೋ ನೆಸೆಸಿಟಿ ಇದೆ. ಸೊ ರಿಸ್ಕ್ ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀರಿ. ವೇರಾಸ್ ಕೆಲವೊಮ್ಮೆ ನಾವು ಯೂಶಲಿ ವಾರ್ ಸಿಚುವೇಶನ್ ಅಲ್ಲಿ ಇಂಡಿಯನ್ ರುಪಿ 1 ರುಪಿ, ಓಕೆ, ಹೆಚ್ಚು ಕಡಿಮೆ ಡಿಪ್ರಿಷಿಯೇಟ್ ಆಗಿತ್ತು. ನೀವು ಗುರುವಾರ ಶುಕ್ರವಾರ ಹೋಗಿ ನೋಡ್ಕೊಂಡ್ರೆ ಈಸಿಲಿ ಗೊತ್ತಾಗತ್ತೆ. ಸೊ ಯೂಶಲಿ ಏನಾಗುತ್ತೆ, ಡಾಲರ್ ಬೇಸ್ ಇನ್ವೆಸ್ಟ್ಮೆಂಟ್ ನೀವು ಅದೇ ರೀತಿ ಅದೇ ಸೇಮ್ ಟೈಮಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹೆಜ್ಜಿಂಗ್ ಮಾಡ್ಕೊಂಡಂಗೆ ಇರುತ್ತೆ. ಅದಕ್ಕೆ ಏನ್ ಮಾಡ್ಬೋದು ಸರ್, ಇಂಟರ್ನ್ಯಾಷನಲ್ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಅಥವಾ ETFs with US exposure ಇರುತ್ತಲ್ಲ Indian platform through, like even example logical ಕೊಡೋಣ. ಸೊ ಮ್ಯಾಫ್ಯಾಂಗ್ ಅಂತ ಒಂದು ETF stock ಇದೆ. ಸೊ ETF ಇದೆ, ನೀವು ಹೋಗ್ಕೋಬಹುದು, ಇನ್ವೆಸ್ಟ್ ಮಾಡ್ಬೋದು. ಫ್ಯಾಂಗ್ ಅಂದ್ರೆ ಏನು sir? Facebook, Apple, Netflix and Google. So ಇದ್ರೊಳಗಡೆ ಎಕ್ಸ್ಪೋಜರ್ ಕೊಡ್ಬೋದು. ಲಾಜಿಕಲ್ ನೀವು ಇನ್ನು ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಮಾನ್ 100 ಅಂತಿದೆ, ಓಕೆ, ನಾಸ್ದಾಕ್ 100, ಓಕೆ, ಇದ್ರೊಳಗೆ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅಥವಾ ಕೆಲವೊಂದು ಓವರ್ಸೀಸ್ ಇನ್ವೆಸ್ಟ್ಮೆಂಟ್, ಓಕೆ, ಮ್ಯೂಚುವಲ್ ಫಂಡ್ಸ್ಗಳಿವೆ, ಅವು ಥ್ರೂ ಕೂಡ ನೀವು US dollar based assets ಮೇಲೆ ಎಕ್ಸ್ಪೋಜರ್ ನ ತಗೊಂಡ್ರೆ definitely will in the right path. Okay, so ಇದನ್ನ ಬಿಟ್ರೆ ನೋಡ್ಕೊಳ್ತೀರಿ ರಿಯಲ್ ಎಸ್ಟೇಟ್ ನಲ್ಲಿ ಟೈರ್ 2 ಸಿಟೀಸ್ ನಂತೆಲ್ಲ ಟೈಮ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ, and even mainly government securities sir, okay, RBI floating rate saving bonds ಆಗಲಿ, ಟ್ರೆಷರಿ ಬಿಲ್ಸ್ ಆಗಲಿ, ಗಿಲ್ಟ್ ಫಂಡ್ಸ್ ಆಗಲಿ ಇನ್ವೆಸ್ಟ್ ಮಾಡಬೇಕು. ಅಂಡ್ ಸೈಬರ್ ಅಟ್ಯಾಕ್ಸ್ ಕೂಡ ಮೋಸ್ಟ್ ಆಫ್ ಟೈಮ್ ಆಗ್ತಾ ಇರತ್ತೆ. ಅದಕ್ಕೆ ಪ್ರೊಟೆಕ್ಷನ್ ಇರುವ ಅಥವಾ ಅದರ ಬೇಸಿಸ್ ಮೇಲೆ ಇರುವ ಕಂಪನಿಗಳನ್ನ ನೋಡ್ತಾ ಹೋದ್ರೆ, usually see this one India based options ಇದೆ ನಿಮ್ಮ ಹತ್ರ. Usually war like cyber threats ಬರ್ತಾ ಇದ್ರೆ Tata Elxsi, Happiest Minds, Infosys with cyber security offerings. Okay, ಈಗ ಸೈಬರ್ ಸೆಕ್ಯೂರಿಟಿ ಒಳಗಡೆ ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅಥವಾ next generation AI kind of a situation ಏನಾದ್ರು ಯೂಸ್ ಮಾಡಿಕೊಂಡು ವಾರ್ನಲ್ಲಿ ಏನಾದ್ರು ಹೆಲ್ಪ್ ಆಗತ್ತಾ ಅಂತಂದ್ರೆ ಅದ್ರೊಳಗೆ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. For example, Hexaware is a best investment tool right now. Okay, so ಈ ರೀತಿ ಸ್ಟಾಕ್ಗಳನ್ನ ನೀವು ಪಿಕಪ್ ಮಾಡುವಂತ ಮೆಂಟಾಲಿಟಿ ಬೆಳೆಸ್ಕೋಬೇಕು. ಓಕೆ, ಯೂಶಲಿ ಮಾರ್ಕೆಟ್ ನಲ್ಲಿ ಹೆಚ್ಚು ಕಡಿಮೆ ವಾರ್ ಸಿಚುವೇಶನ್ ಅಲ್ಲಿ ನಾವು ಹೈ ಲಿವರೇಜ್ ಸಿಸ್ಟಮ್ ನ ಅವಾಯ್ಡ್ ಮಾಡೋಣ, ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಒಳಗಡೆ. Because war situation ಒಳಗೆ ಏನಿದೆ ಸರ್, ಆಲ್ರೆಡಿ ಬಿಗ್ ಸ್ಟ್ಯಾಂಡಿಂಗ್ ಕಂಪನಿಗಳು ಸರ್ವೈವ್ ಆಗುತ್ತೆ, ಬೇರೆ ಸ್ಮಾಲ್ ಸ್ಟಾಕ್ಗಳು ಏನಾಗುತ್ತೆ, ಸ್ಮಾಲ್ ಸ್ಟಾಕ್ ಕ್ಯಾಪ್ ಸ್ಟಾಕ್ಗಳು ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡುತ್ತೆ ಇನ್ ಕೇಸ್ ಹೆಚ್ಚು ಕಡಿಮೆ ಆದ್ರೆ. ಸೊ ಇವಾಗ ಏನ್ ಮಾಡೋಣ ಅಂದ್ರೆ, heavy exposure in the foreign portfolio ಇರುವ ಸ್ಟಾಕ್ ಅಲ್ಲಿ ನಾವು ಎಕ್ಸ್ಪೋಜರ್ ನ ಕಡಿಮೆ ಮಾಡ್ತೀವಿ. ವೆರಸ್ ಟ್ರಾವೆಲ್ ಆಗಲಿ, ಟೂರಿಸಂ ಆಗಲಿ, luxury goods, okay, so because of economic down turns ಅಲ್ಲಿ ಜಾಸ್ತಿ ಇಫೆಕ್ಟ್ ಆಗುತ್ತೆ. ಸೊ ಇಂಥ ಸ್ಟಾಕ್ಸ್ ಗಳಲ್ಲಿ ನೀವು ಏನ್ ಮಾಡ್ತೀರಿ, ಅವಾಯ್ಡ್ ಮಾಡ್ತೀರಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ. ಈ ಆದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ be careful here. So war time situation ಅಲ್ಲಿ ನಾವು ಏನ್ ಮಾಡ್ಬೇಕಾಗಿದೆ? Number one, as a Indian investors ಆದ್ರೆ prioritize the capital protection over high returns. Okay, ನಾವು ಈಗ ಕ್ಯಾಪಿಟಲ್ ಪ್ರೊಟೆಕ್ಷನ್ ನ ಜಾಸ್ತಿ ಪ್ರಿಫರೆನ್ಸ್ ಕೊಡೋಣ, ಹೈ ರಿಟರ್ನ್ಸ್ ಬಗ್ಗೆ ಥಿಂಕ್ ಮಾಡದೆ. ವೆರಾಸ್ ಡೈವರ್ಸಿಫೈ ಮಾಡೋಣ ಇನ್ವೆಸ್ಟ್ಮೆಂಟ್ ನ ಕೆಲವೊಂದು ಸೆಕ್ಟರ್ಗಳ. ಆಮೇಲೆ ಇವನ್ ಏನ್ ಮಾಡೋಣ, ಕೆಲವೊಂದು ಅಮೌಂಟ್ ನ ಲಿಕ್ವಿಡ್ ಅಥವಾ ಕ್ಯಾಶ್ ಅಲ್ಲಿ ಇಟ್ಕೊಳ್ಳಿಕ್ ಟ್ರೈ ಮಾಡೋಣ by selling like useless stocks ಗಳನ್ನ ತೆಗೆದ್ಬಿಟ್ಟು. ಓಕೆ, ಆಮೇಲೆ ಯಾವಾಗಲೂ ಗೌರ್ಮೆಂಟ್ ಡಿಫೆನ್ಸ್ ಬಜೆಟ್ ಮೇಲೆ, ಸೊ ಬಜೆಟ್ ಮೇಲೆ ನೀವು ಸ್ವಲ್ಪ ಕಣ್ಣು ಹಾಕ್ತಾ ಇದ್ರೆ definitely will be in the right path for investment in this situation. Okay, so for example ಕೊಟ್ಟಿದ್ದೀನಿ, ನೀವು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಿಮ್ಮ ಹತ್ರ 100% ಅಂದ್ರೆ 10,000 ಇದೆ ಅಂತ ತಿಳ್ಕೊಳ್ಳಿ. ನಾನೇ ನಿಮ್ಗೆ ಸಜೆಷನ್ ಮಾಡ್ತೀನಪ್ಪ ಅಂದ್ರೆ, ಗೋಲ್ಡ್ ಬ್ಯಾಕ್ಡ್ ಅಸೆಟ್ಸ್ ಗಳನ್ನ ನೀವು 25%, ಡಿಫೆನ್ಸ್ ಸ್ಟ್ರಾಟಜಿ ಸ್ಟಾಕ್ಸ್ ಗಳು 15%, ಎನರ್ಜಿ ಸೆಕ್ಟರ್ ಅಲ್ಲಿ 10%, FMC ಒಳಗಡೆ 10%, ಬ್ಯಾಂಕ್ ಇನ್ಶೂರೆನ್ಸ್ 10%, ಡೆಟ್ ಫಂಡ್ಸ್ ಅಲ್ಲಿ 15%, ಗ್ಲೋಬಲ್ ಅಥವಾ exposure USD, okay, stock like ನಮ್ಮ ರುಪಿ ಏನಾದ್ರು ಡಿಪ್ರಿಷಿಯೇಟ್ ಆದ್ರೆ good investment like Motilal Oswal, like M100, MAFANG, ICICI US secure equities, so ಅಂತ ಇನ್ವೆಸ್ಟ್ ಮಾಡ್ಬೋದು. ಓನ್ಲಿ 5% ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಒಳಗಡೆ. ಸೊ ಈ ರೀತಿ ನೀವು ಒಂದು ಮಾಡೆಲ್ ಕ್ರಿಯೇಟ್ ಮಾಡ್ಕೋಬಹುದು. ಈ ರೀತಿ ಕ್ರಿಯೇಟ್ ಮಾಡಿದ್ರೆ ಮ್ಯೂಚುವಲ್ ಫಂಡ್ ನ ಇಂಡೈರೆಕ್ಟ್ಲಿ ನೀವೇ ಕ್ರಿಯೇಟ್ ಮಾಡ್ಕೊಂಡಂಗೆ. ಫಾರ್ ಎಕ್ಸಾಂಪಲ್ ಕೊಡ್ತೀನಿ, ಲಾಜಿಕಲಿ ಸಿ, ನಿಮ್ಮ ಅಲೋಕೇಶನ್ ಯಾವ ರೀತಿ ಇರಬೇಕು ಇನ್ವೆಸ್ಟ್ಮೆಂಟ್ ಒಳಗಡೆ. ಕ್ಯಾಪಿಟಲ್ ಪ್ರಿಸರ್ವೇಶನ್ ಇರಲಿ, gold, debt, real estate totally 45%. Strategic investment ಮಾಡ್ಕೊಳ್ತೀರಿ, opportunity like ಈಗ ಅಪರ್ಚುನಿಟಿ ಇದೆ, ಡಿಫೆನ್ಸ್ ಮತ್ತೆ ಎನರ್ಜಿ ಒಳಗೆ ಒಂದು 25% ಹಾಕ್ತೀರಿ. ಎಸೆನ್ಷಿಯಲ್ ಕನ್ಸಂಪ್ಷನ್ ಇದೆ, ಆಬ್ವಿಯಸ್ಲಿ ನಾವು ಏನು ಸರ್ ಕೊರೋನಾ ಬರ್ಲಿ ಏನಾದ್ರು ಬರ್ಲಿ ಹೊಟ್ಟೆಗೆ ಅನ್ನ ಉಣ್ಲೇಬೇಕು, ರೈಟ್? ಸೊ ಅದಕ್ಕೋಸ್ಕರ ಫುಡ್ ಸೆಕ್ಟರ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ 20% ಎಕ್ಸ್ಪೋಜರ್ ಅಲ್ಲಿ. ಸೊ ಕರೆನ್ಸಿ ಮಾಡ್ಕೊಳ್ಳಿಕ್ಕೆ ಲೈಕ್ US equity ಅಥವಾ US ETFs ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಥ್ರೂ ಇಂಡಿಯನ್ ಪ್ಲಾಟ್ಫಾರ್ಮ್ಸ್, ಅದು 10% ಇರ್ತೀರಿ. ಈ ರೀತಿ ನಿಮ್ಮ ಕ್ಯಾಪಿಟಲ್ ಅಲೋಕೇಶನ್ ಪ್ಲಾನ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಹಾಕೊಂಡಿರ್ತೀರಿ. ವೆರಾಸ್ ನಿಮ್ಮ ಹತ್ರ ಈಗ 10,000 ಇದೆ ಅಂದ್ರೆ ನಾನೊಂದು ಮಾಡೆಲ್ ಕೊಟ್ಟಿದ್ದೀನಿ, ನೀವು ಬೇಕಾದ್ರೆ ಇದನ್ನ ಟ್ರೈ ಮಾಡ್ಬೋದು. ಈವನ್ ಇವಾಗ ವಾರ್ ಸಿಚುವೇಶನ್ ಮುಗಿದ್ರು ಕೂಡ ಇದನ್ನ ಕಂಟಿನ್ಯೂ ಮಾಡಿದ್ರು ಕೂಡ it's not a problem sir, because in the longer time ಇದನ್ನ ನೀವು ಮೇಂಟೈನ್ ಮಾಡ್ಕೋಬಹುದು ಆಸ್ ಎ ಮ್ಯೂಚುವಲ್ ಫಂಡ್ ತರ, ಅಥವಾ ನಿಮ್ ಓನ್ ಓನ್ ಪೋರ್ಟ್ಫೋಲಿಯೋನ ಈ ರೀತಿ ಮಾಡ್ಕೊಂಡ್ರು ಕೂಡ ನೀವು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಹಾದಿನ ತಗೊಂಡಿರ್ತೀರಿ. ಸೊ ಈ ರೀತಿ ನಾವೇನ್ ಮಾಡಿದೀವಿ, ಮಂತ್ಲಿ ಇನ್ವೆಸ್ಟ್ಮೆಂಟ್ ಸಜೆಷನ್ಸ್ ಕೂಡ ಕೊಟ್ಟಿದ್ವಿ.
ಸೊ ಯಾವ ರೀತಿ ಇದ್ರೊಳಗಡೆ ವಾರ್ ಸಿಚುವೇಶನ್ ಒಳಗಡೆ ನಾ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ರೀತಿ ಕ್ಯಾಪಿಟಲ್ ಅಲೋಕೇಶನ್ ಮಾಡಬೇಕು ಅಂತ ಡೀಟೇಲ್ ಎಕ್ಸ್ಪ್ಲನೇಷನ್ ಮಾಡಕ್ಕೆ ಟ್ರೈ ಮಾಡಿದೀನಿ. ನೀವು ಲಾಜಿಕಲಿ ಏನ್ ಟ್ರೈ ಮಾಡ್ತೀರಿ ಅಂದ್ರೆ, ಓಕೆ, how to investment ಅನ್ನೋ ಒಂದು ಪಾಯಿಂಟ್ ನಾ ಒಂದು ಸಣ್ಣ ಝಲಕ್ ಕೊಟ್ಬಿಡ್ತೀನಿ. ಅದ್ರ ಬೇಸಿಸ್ ಮೇಲೆ ನೀವು ಹುಡುಕ್ತೀರಿ ಯಾವ ಸ್ಟಾಕ್ ಅನ್ನ ಹೆಂಗ್ ಇನ್ವೆಸ್ಟ್ ಮಾಡ್ತೀರಿ ಅಂತೇಳಿ. ಸೊ ನಾವೀಗ ಬಂದಿರೋದು ಸ್ಕ್ರೀನರ್ ಒಳಗಡೆ. ಸ್ಕ್ರೀನರ್ ಒಳಗಡೆ ನಾನು ಏನ್ ಮಾಡ್ತೀನಿ, ಕೆಲವೊಂದು ಸ್ಟಾಕ್ ನ ಫಂಡಮೆಂಟಲಿ ಅನಾಲಿಸಿಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸಿಂಪಲ್ ಸಿಸ್ಟಮ್ ಕೊಡ್ತೀನಿ. ನೀವು ಲಾಜಿಕಲ್ ಏನ್ ಮಾಡ್ತೀರಿ ಅಂದ್ರೆ ಮಿನಿಮಮ್ ಅಂದ್ರೂ ಕೂಡ, ಸೊ ಡಿಫೆನ್ಸ್ ಸ್ಟಾಕ್ ಇರ್ಲಿ, ಯಾವ್ದಾದ್ರು ಇರ್ಲಿ ಸರ್, BEL ಆಗ್ಲಿ ನೋಡ್ಕೊಳ್ಳಿ, ಮಿನಿಮಮ್ ಅಂದ್ರೆ 25,000 ಕೋಟಿ ಇರುವ ಮಾರ್ಕೆಟ್ ಕ್ಯಾಪ್ ಇರುವ ಸ್ಟಾಕ್ ಅನ್ನ ಚಾಯ್ಸ್ ಮಾಡ್ತೀರಿ, ಈವನ್ ಡಿಫೆನ್ಸ್ ಸ್ಟಾಕ್ ಇದ್ರು ಕೂಡ. ವೆರಾಸ್ ಕರೆಂಟ್ ಮಾರ್ಕೆಟ್ 316 ಇದೆ. ಓಕೆ, ಸ್ಟಾಕ್ P 46.3 ಇದೆ. ನೀವು ಸಿಂಪಲ್ ಏನ್ ಮಾಡ್ತೀರಿ ಸರ್, ಸೇಲ್ಸ್ ಗ್ರೋತ್ ನ ಅಬ್ಸರ್ವ್ ಮಾಡ್ತೀರಿ. ಸೇಲ್ಸ್ ಗ್ರೋತ್ ನೋಡ್ಕೊಳ್ತೀರಿ, 10.8% ಹತ್ರ ಹತ್ರ ಇದೆ. So how much I can pay ಅನ್ನುವಂತ ಪಾಯಿಂಟ್ ನ ನೋಡ್ಕೊಂಡ್ರೆ ಅಟ್ಲೀಸ್ಟ್ 2 to 2.5 pay ಮಾಡ್ಬೋದು. ಇಲ್ಲಿ 46.3 ಇದೆ. ಸೊ PE angle ಇಂದ ನೋಡಿದ್ರೆ ಇದು ಕಾಸ್ಟ್ಲಿ ಇದೆ, ನಂಬರ್ 1. ಆಮೇಲೆ ಇಂಟ್ರೆಸ್ಟ್ ಕವರೇಜ್ ರೇಷಿಯೋ ಮಿನಿಮಮ್ ನಮಗೆ 5ರ ಮೇಲ್ಗಡೆ ಇರಬೇಕು. ರಿಪೀಟ್ here, 5ರ ಮೇಲ್ಗಡೆ ಮಿನಿಮಮ್ ಇರಬೇಕು. ಇದು 8.42 ಇದೆ ಸರ್, ಬೆಸ್ಟ್ ಇನ್ವೆಸ್ಟ್ಮೆಂಟ್. ಲೈಕ್ ಇಲ್ಲಿ ಯಾವುದೇ ರೀತಿ ಸಾಲಗಳಿಲ್ಲ ಅಂತ ಅನಿಸ್ತಾ ಇದೆ indirectly here. PG ratio less than 2 ಇರಬೇಕು, ಇಲ್ಲಿ 2.89 ಇದೆ. ಸೊ ನಮಗೆ ಇದು ಗ್ರೋತ್ ಆಂಗಲ್ ಇಂದ ನೋಡಿದ್ರೆ ಸೊ ಇದು ಸೇಲ್ಸ್ ಗ್ರೋತ್ ಚೆನ್ನಾಗಿಲ್ಲ ಅಂತ ಅನಿಸ್ತಾ ಇದೆ. ಸೊ 10.8% ಅಂದ್ರೂ ಕೂಡ ತಪ್ಪೇನಿಲ್ಲ, it's okay level ಇದೆ to for investment here. So ಇವಾಗ ಇನ್ನೊಂದು ಸ್ಟಾಕ್ ನ ನೋಡ್ತೀವಿ randomly here, Gen Technology drone, okay, develop ಮಾಡುತ್ತಿರುವಂತ ಕಂಪನಿಗಳು ಇದೆ. ಸಿ, ಅದ್ರ ಬಗ್ಗೆ ಸುಮ್ಮನೆ ಓದ್ಕೊಳ್ತೀರಿ, what they do. Okay, this one, see here, combat training solutions and counter drone solutions, defence security forces. Okay, logical ನೋಡ್ಕೊಳ್ತೀರಿ. Okay, ಇವಾಗ ಕೂಡ ಸೇಲ್ಸ್ ಗ್ರೋತ್ ನೋಡ್ಕೊಳ್ಳಿ, 36.7 ಇದೆ. ನಾನು ಡಬಲ್ ಕೂಡ ಪೇ ಮಾಡಬಹುದು ಪಿ ರೇಷಿಯೋ ಆಂಗಲ್ ಇಂದ ನೋಡಿ ಕೂಡ ಈಗ ಕೂಡ ಇನ್ವೆಸ್ಟ್ ಮಾಡ್ಲಿಕ್ಕೆ ಓಕೆ ಇದೆ. PGG ratio less than 2 ಇರಬೇಕು, ಇದು 1.05 ಇದೆ. It's best to invest right now. So ಇದನ್ನ ಬಿಟ್ರೆ ಸರ್ ಲಾಜಿಕಲ್ ಇನ್ವೆಸ್ಟರ್ಸ್ ನೋಡ್ತೀರಿ. ಇನ್ವೆಸ್ಟರ್ ಆಂಗಲ್ ಇಂದ ನೋಡಿದ್ರೆ ಪಬ್ಲಿಕ್ is 35%, whereas ಇನ್ನೂ ಕೂಡ ಹೈಯರ್ ಆಂಗಲ್ ಇಂದ ನೋಡಿದ್ರೆ FII, DII and promoter angle ಅಂತ ನೋಡಿದ್ರೆ ಎಸ್, ಇದು ಕೂಡ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಲ್ಲಿ ಇದೆ. ಸೊ ಕ್ಯಾಶ್ ಫ್ಲೋ ನೋಡ್ಕೊಳ್ತೀರಿ, ಓಕೆ ಇದೆ. ವೆರಾಸ್ ಪ್ರಾಫಿಟ್ ಅಂಡ್ ಲಾಸ್ ನೋಡ್ಕೊಳ್ತೀರಿ, ಗ್ರೋತ್ ಆಗ್ತಾರೆ, 219 ಕೋಟಿ ಆಗಿದ್ದು 40 ಕೋಟಿ ಆಗಿದೆ. ಸೊ ಸೇಲ್ಸ್ ಗ್ರೋತ್ ನೋಡ್ಕೊಳ್ತೀರಿ, ಇಯರ್ಲಿ ಇಯರ್ಲಿ ಜಾಸ್ತಿ ಆಗ್ತಾ ಇದೆ, ಪ್ರಾಫಿಟ್ ಗ್ರೋತ್ ಜಾಸ್ತಿ ಆಗ್ತಾ ಇದೆ. ಸೊ ಸ್ಟಾಕ್ ಕೂಡ ಜಾಸ್ತಿ ಆಗ್ಬೇಕು ಅನ್ನುವ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಈಗ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. ಇಲ್ಲ ಅಂದ್ರೆ ಅದ್ರೊಳಗಡೆನೆ ಲೈಕ್ ಕಾಂಪಿಟೇಷನ್ ಕೊಡುವ ಸ್ಟಾಕ್ಗಳಿದೆ ನೋಡ್ಕೋತೀರಿ, ಕೊಚಿನ್ ಶಿಪ್ ಯಾರ್ಡ್ ಆಗಲಿ, ಗಾರ್ಡನ್ ರೀಚ್ ಆಗಲಿ, ಓಕೆ, ಇವೆಲ್ಲ ಕಾಂಪಿಟೇಷನ್ ನಲ್ಲಿ ಇರುವ ಕೆಲವೊಂದು ಸ್ಟಾಕ್ಸ್ ಗಳಿವೆ, ಇವನ್ ಚಾಯ್ಸ್ ಮಾಡಬಹುದು during the investment here. So ಈ ರೀತಿ ಇನ್ವೆಸ್ಟ್ಮೆಂಟ್ ನ ನೋಡ್ಕೊಳ್ತೀರಿ for investment purpose here. So ಇದನ್ನ ಬಿಟ್ರೆ ಸರ್ ಅಗ್ರಿ ಸ್ಟಾಕ್ಸ್ ಒಳಗಡೆ ನೋಡ್ತೀರಿ, ITC limited ನೋಡ್ಕೊಟ್ರೆ the best investment. Book value 60 ಇದ್ರು ಕೂಡ ಕರೆಂಟ್ ಮಾರ್ಕೆಟ್ 424 ಇದೆ, 5,30,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಬೇಜಾರ್ ಸಿಂಪಲ್ ಸೇಲ್ಸ್ ಗ್ರೋತ್ ಸ್ವಲ್ಪ ಸ್ಮಾಲ್ ಇದ್ರೂ ಕೂಡ can go for bet for longer term ನ ಅಬ್ಸರ್ವ್ ಮಾಡ್ಕೊಂಡ್ರೆ, ಇವನ್ ಇನ್ವೆಸ್ಟರ್ಸ್ ಆಂಗಲ್ ನೋಡಿದ್ರು ಕೂಡ hardly public is 14%, whereas FII equity higher ಇದೆ. ಸೊ ಸ್ವಲ್ಪ FI ದವ್ರು ಕೂಡ ಕಡಿಮೆ ಇದ್ರು ಕೂಡ DI strong ಇದ್ದಾರೆ. ಸೊ ಅಷ್ಟೊಂದು ಬೇಗನೆ ಬಿಡ್ಲಿಕ್ಕೆ ಕೊಡೋದಿಲ್ಲ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಈ ರೀತಿ ಏನ್ ಮಾಡ್ತೀರಿ, ಕೆಲವೊಂದು ಇನ್ವೆಸ್ಟ್ಮೆಂಟ್ ನೋಡ್ತೀರಿ. ಸೊ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗಿದೆ. ನಾನು ಯಾವ್ದನ್ನ ಇನ್ವೆಸ್ಟ್ ಮಾಡೋದು, ಗೋಲ್ಡ್ ಬೀಸ್ ನ ಚಾಯ್ಸ್ ಮಾಡ್ತೀರಿ. ಸೊ ಫಾರ್ ಎಕ್ಸಾಂಪಲ್ ನೋಡ್ತೀರಿ, ಸಿ ಗೋಲ್ಡ್ ಲಿಸ್ಟೆಡ್ ETFs ಇದೆ ನಿಮ್ಮ ಹತ್ರ. NSE ಒಳಗಡೆ ಎಕ್ಸಿಸ್ ಮ್ಯೂಚುವಲ್ ಫಂಡ್ ಇದೆ, ಎಕ್ಸಿಸ್ ಗೋಲ್ಡ್ ETF ಅಂತ, ಬಿರ್ಲಾ ಸನ್ ಲೈಫ್, BSL gold ETF ಅಂತ. ಸೊ ಯಾವುದೇ ನೀವು ಪ್ಲಾಟ್ಫಾರ್ಮ್ ಅಲ್ಲಿ ತಗೊಂಡ್ರು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ಬೆಸ್ಟ್ ಇನ್ವೆಸ್ಟ್ಮೆಂಟ್ ನಾನು ನಿಮಗೆ ರೆಫರೆನ್ಸ್ ಮಾಡೋದಪ್ಪ ಅಂದ್ರೆ ಗೋಲ್ಡ್ ಪೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. It's a best to invest right now in this situation here. So gold piece ಅಲ್ಲಿ ಇನ್ವೆಸ್ಟ್ ಮಾಡಿ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ರಿ. ಯಾವ ಎಕ್ಸ್ಪೋಜರ್ ಇದೆ ಎಸ್ಪೆಷಲಿ ಗೋಲ್ಡ್ ಆಂಗಲ್ ಇಂದ ಅವನ್ನ ಟ್ರೈ ಮಾಡ್ತೀರಿ ಫಾರ್ ಇನ್ವೆಸ್ಟ್ಮೆಂಟ್ ಪರ್ಪಸ್. ಸೊ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದೀನಿ at the same time here. So defence angle stock ಗಳನ್ನ ನೀವು ಅಬ್ಸರ್ವ್ ಮಾಡ್ಬೇಕಂದ್ರೆ, ಸೊ ಇಲ್ಲಿದೆ ಡಿಫೆನ್ಸ್ ರಿಲೇಟೆಡ್ ಸ್ಟಾಕ್ಸ್ ಗಳಿದೆ. ಇವನ್ನ ನೀವು ಇಂಡಿವಿಜುವಲಿ ಏನ್ ಮಾಡ್ತೀರಿ, ನಾನು ಹೇಳ್ಕೊಟ್ಟಂಗೆ ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ಕೊಳ್ತೀರಿ. HAL ಆಗಲಿ, BEL ಆಗಲಿ, ಸೋಲಾರ್ ಇಂಡಸ್ಟ್ರೀಸ್ ಆಗಲಿ, ಮಜ್ಗಾಂವ್ ಡಾಕ್ ಆಗಲಿ, BDL ಆಗಲಿ, ಕೊಚಿನ್ ಶಿಪ್ಯಾರ್ಡ್ ಆಗಲಿ, BEML ಆಗಲಿ. ಸೊ ಸಾಕಷ್ಟು ಎಕ್ಸಾಂಪಲ್ ಇದೆ. ಜೆನ್ ಟೆಕ್ನಾಲಜಿ ಕೂಡ ಒನ್ ಆಫ್ the example ಇದೆ. ಸೊ ಅರೌಂಡ್ ಒಂದು 3-4 ಲಿಸ್ಟ್ ಬರುತ್ತೆ ಪೇಜ್ಗಳು, ಅವನ್ನ ಕುತ್ಕೊಂಡು ಓದಿ. ಆಮೇಲೆ ಪಾರಸ್ ಡಿಫೆನ್ಸ್ ಇದೆ. Okay, go and see, they are best investment tool for you. Whereas ಕೆಲವೊಂದು ಸ್ಟಾಕ್ಗಳನ್ನ ಯಾವ ಚೆನ್ನಾಗಿರೋದಿಲ್ಲ ಅಂತ ನಾನು ಡೈರೆಕ್ಟ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಮಿಶ್ರಾ ನಿಗಮ್ ನೋಡ್ಕೊಳ್ತೀರಿ. Whereas come to the profit and loss, sir, sales ನೋಡ್ಕೊಂಡ್ರೆ ಹಾರ್ಡ್ಲಿ 7ರಿಂದ 9% ರೈಸ್ ಆಗ್ತಾ ಇದೆ. ಪ್ರಾಫಿಟ್ ಗ್ರೋತ್ ನೋಡಿದ್ರೆ -7% ಗ್ರೋತ್ ಚೆನ್ನಾಗಿಲ್ಲ ಅಂತ ಇದೆ. ಸೊ ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ ಸರ್, ಹೋದ್ ವರ್ಷ ಇವರು 872 ಕೋಟಿ ವ್ಯವಹಾರ ಮಾಡ್ಬೇಕಾದ್ರೆ 156 ಕೋಟಿ ಪ್ರಾಫಿಟ್ ಮಾಡ್ತಾ ಇದ್ರು. ಬರೀ ಇವಾಗ ಸೇಲ್ಸ್ ಗ್ರೋತ್ ಚೆನ್ನಾಗಿದ್ರು ಕೂಡ ಪ್ರಾಫಿಟ್ ಕಡಿಮೆ ಆಗಿದೆ. ಅಂದ್ರೆ ಇದು ಡೌಟ್ ಪಡಬೇಕಾಗಿದೆ, not for a good investment. ಈ ರೀತಿ ಕ್ಯಾಟಗರೈಸ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ತೀರಿ in the best stock coming now right now. So ನಿಮಗೆ ಕೊಟ್ಟಿದ್ದೀನಿ ಯಾವ ಸ್ಟಾಕ್ಗಳು ಇನ್ವೆಸ್ಟ್ ಮಾಡಲಿಕ್ಕೆ ಚೆನ್ನಾಗಿದೆ, ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಿ ಅಂತ ಹೇಳಿ ಇಲ್ಲಿ ಇದ್ರೊಳಗಡೆ ಡೈರೆಕ್ಟ್ಲಿ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈಗ ನಾವು ಮ್ಯಾಕ್ಸಿಮಮ್ ಡಿಸ್ಕಷನ್ ಮಾಡಿದ್ವಿ, ಯಾವ ರೀತಿ ನಾವು ಇನ್ವೆಸ್ಟ್ ಮಾಡ್ತೀರಿ ಅಂತ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಹೇಳಿದ್ದೀನಿ. ಓಕೆ, ಯಾವ ರೀತಿ ಬೆಸ್ಟ್ ಪ್ಲಾನ್ ಮಾಡ್ತೀರಿ, ಫಂಡಮೆಂಟಲ್ ಯಾವ ರೀತಿ ಅನಾಲಿಸಿಸ್ ಮಾಡ್ತೀರಿ, ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡೆಲ್ ಕೂಡ ಇದ್ರೊಳಗಡೆ ಇನ್ಕ್ಲೂಡ್ ಮಾಡಿದ್ದೀನಿ. ನಿಮ್ಗೆ ಡೆಫಿನೆಟ್ಲಿ ಡೌಟ್ಸ್ ಇರುತ್ತೆ ರಿಗಾರ್ಡಿಂಗ್ ಇನ್ವೆಸ್ಟ್ಮೆಂಟ್ ಮಾಡಿದ್ದು. ಇದು ಅದರ್ ದ್ಯಾನ್ this one ನೀವು ಬೇರೆ ಬೇರೆ ಸ್ಟಾಕ್ಸ್ಗಳನ್ನ ಇನ್ವೆಸ್ಟ್ ಮಾಡಿರ್ತೀರಿ, ಅವು ಬೆಳ್ತಾ ಹೋಗಿರುತ್ತೆ ಅಥವಾ ಏರ್ತಾ ಹೋಗ್ತಾ ಇರುತ್ತೆ. ಸರ್ ಬಾಕಿಂಗ್ ಪ್ರಾಫಿಟ್ ಅಲ್ಲಿ ಮಾಡಲಿ ಅಥವಾ ಇನ್ ಕೇಸ್ ಏನಾದ್ರು ಲಾಸ್ ಆಗ್ತಾ ಇದ್ರೆ ಅದನ್ನ ಅವರೇಜ್ ಮಾಡ್ಬೇಕಾ ಅಥವಾ ಹೋಲ್ಡ್ ಮಾಡ್ಬೇಕಾ ಬೇಡವಾ ಅನ್ನೋದೇನಾದ್ರು ಕ್ವೆಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಮಾಡ್ತೀರಿ. ಡೆಫಿನೆಟ್ಲಿ ಎಲ್ಲರ ಕ್ವಶನ್ಗೂ ಡೆಫಿನೆಟ್ಲಿ ಆನ್ಸರ್ ಕೊಟ್ಟೆ ಕೊಡ್ತೀನಿ. ಅಂಡ್ ನನ್ನಿಂದ ಎಷ್ಟು ಸಾಧ್ಯತೆ ಅಷ್ಟು ಓಕೆ ನಮ್ಮ ಕನ್ನಡ ಜನರಿಗೆ ಉತ್ತರ ಕೊಟ್ಟು ಅಥವಾ ಲೈಕ್ ಇದ್ರೊಳಗಡೆ ಜಾಸ್ತಿ ನಾಲೆಜ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಜಾಸ್ತಿ ಜಾಸ್ತಿ ಜನರಿಗೆ ಶೇರ್ ಮಾಡಿ. ಈ ಬಿಲೀವರ್ ಚಾನೆಲ್ನ ಅಥವಾ ಬಿಲೀವರ್ ಸಿಸ್ಟಮ್ನ ಎಕೋ ಸಿಸ್ಟಮ್ ಜಾಸ್ತಿ ಜನರಿಗೆ ತಲುಪಿಸೋ ವ್ಯವಸ್ಥೆಯನ್ನ ಮಾಡ್ತೀರ ಅಂತ ತಿಳ್ಕೊಳ್ತಾ, thank you very much. ನಾವು.